ಚಾಚಾ ನಿಮ್ ಅಂಗಡಿಯ ಹೆಸರಿ ಹೇಳ್ರಿಮೋಲ್ ಜುವೆಲ್ಲರ್ಸ್ ಬ್ಯಾಂಕ್ ಆಫ್ ಬರೋಡ ಹತ್ರ ಐತಿರಿ ಇವ್ರ ಅಂಗಡಿ ಇಲ್ಲೇ ಗೋಲ್ಡ್ ಪ್ಲೇಟ್ ರೀ ಬಂಗಾರ ನೀರ್ ಕುಡಿಸಿದಂತ ಎಲ್ಲಾ ಜುವೆಲರಿ ಸಿಗ್ತಾವ್ ನೋಡ್ರಿ ನಾನು ತಗೋಳಕ್ ಬಂದಿದ್ದೆ ಇದು ಎಷ್ಟು ಬಿಡಿಯದವ್ರಿ ನೋಡ್ರಿ ಸೇಮ್ ಬಂಗಾರ ತರನ ಅದಾವು ಸ್ವಲ್ಪ ರೇಟ್ ಜಾಸ್ತಿ ಅದಾವ್ರಿ ತಗೋಕ್ ಹೋದ್ರಿ ನೀವು ಯಾರ ಬಂಗಾರ ಆಡೋ ಮಾಡದವ್ರೋಡ್ರಿ ಚಿಪ್ ತುಮಾರ ದುಕಾನ್ ಮೀ ಗ್ಯಾರಂಟಿ ಮಿಲ್ದೋ ಗ್ರೂಪ್ಕೊಂಡ್ ಸಿಗ್ತಾವ ನೋಡ್ರಿ ಬಳಿ ಒಂದ್ ತೆಗೀರಿಲಿ ನೋಡೋಣ ಹಂಗಲ್ರಿ ಚಾಚಾ ಗ್ಯಾರಂಟಿ ಬಳಿ ತೋರಿಸ್ರಿ

सोने Heänger, so, पूरे सोने का नहीं करिया गोद लेण्चा देव नहीं आता पूरे गोल्ड प्लेटेड है पूरे गोल्ड प्लेटेड अनमोल ಅನ್ನು ಅಂತ ಅಂಗಡಿ ಹೆಸರು ಇಲಿ ಎಲ್ಲ ಹೇಳಿದೀದು ಬ್ಯಾಂಕ ಆಪರಡದ ಹತ್ರ ಅಲ್ಲಿ ದಡ್ಡೇನವರ 3 3 ಮನೆ ಕಾವ್ 3 3ಕ್ಕೆ ಸಕ್ಕೇ ಹ ಆಸ

ಓಯೇ ಇದೇಮದ ಮಾರ್ಟಿನ್ ಮಾರ್ಟಿನ್ ಟಕೊಂಡಿಂದ್ರ ನಾನು ಇವನ ಇದು ನೋಡಿ ಚಾಂದ ಪत्ता ಕರಿಯಾಗಲ್ರಿ ವಟ ಆಗಂಗಿಲ್ಲ ನೀರು ಹಾಕಿದ್ರೆ ಏನಾಗೋದಿಲ್ಲ ಏನಾಗೋದಿಲ್ಲ ಯೂಸ್ ಮಾಡಿದ್ಮೇಲೆ ನಾನು ಯೂಸ್ ಮಾಡ್ತೀನ್ರಿ ಒಂದ್ವೆಲೆ ಚಲೋ ಬಂತಂದ್ರ ಮತ್ತೊಂದು ವಿಡಿಯೋ ಮಾಡ್ತೀನಿ ಚಲೋ ಬಂದಾವು ಇಷ್ಟು ದಾಸಾಪ್ಲ ಬಸ ಅಂತ ಹೇಳಿ ಮತ್ತೆ ಅವಾಗ ನಿಮ್ಮದು ವ್ಯಾಪಾರ ಚಲೋ ಆಕಿತ್ರಿ ಚಾನ್ಸ್

ये दो है सात सौ रुपए पे हाँ एलआई ना ना दो सौ का देखो हाँ ये दो सौ का हाँ ये बाद में काले होता तो भी ये दो सौ रुपए ऐसा चेंज क्या तो मैं आजकल वो गारंटी है वो गारंटी वो गारंटी है वो गारंटी ला ये ही होगा गारंटी इधर तो ध्यान करो

नहीं देखो कौन से देखो इसमें रखे हो तुमर कौन सा है देखो सुनो देखो रखे इसमें कौन सा देखो ये ये हम्म रेड बगेस मत ये एक अंगोटे के कर छोड हम्म वो को छोड नहीं एक, हम्म ये देखो ये तुमने अभी 600 रुपए पकड़ तो है ये भी बारह-बारह से देखो बारह रुपए कर रहा है ये भी 1 मीटर में आता ये जो पंद्रह 1500 ये भी क्या है हजार रुपए पकड़ तो अच्छा देखो पकड़ो ओरिजिनल देखो तुम कैसा है मैं वीडियो ಇಲ್ಲೊಂದ್ ಐತ್ ನೋಡ್ರಿ ಬಾ ಇದೊಂದ್ ತೆಗೀರಿ ಇದಿದೆ ಹ ಇದು ಪಿರಿಕಿದೇನ್ರಿ ಎಲ್ಲ ಪಿರಿಕಿ ಹೊಡಿ ಇದೊಂದ್ ಜೋಡಿ ಇರ್ಲಿ ನೀವು ನೋಡಿ ಹಿಡಿಬೇಕು ನೋಡ್ರಿ ರೋಟ್ ರೇಟ್ ಉಯ್ಯಿ ಅಂತ ಹಿಡಿಬೇಡ್ರಿ ಹ್ಮ್ ಇಷ್ಟು ವೆರೈಟಿ ಅದ ನೋಡ್ರಿ ಇವ್ರ ಅಂಗಡಿ ಒಳಗ ತುಂಬಾ ಚಲೋ ಚಲೋ ಅದಾವ ರೇಟನ್ನು ಹೆಚ್ಚು ಕಡಿಮೆ ಮಾಡ್ತಾರ ಅವ್ರು ಹೇಳಿದ್ರ ಅನ್ನಮೋಲ್ ಮೂಲ ಅಂತೇಳಿ ಅಂಗಡಿ ರೀ ಇಲ್ಲಿ ಬ್ಯಾಂಕ್ ಆಫ್ ಬರೋಡದ ಹತ್ರ ಐತ್ರಿ ಇದು ಬ್ಯಾಂಕ್ ಆಫ್ ಬರೋಡ ಎಸ್ ಬಿ ಐ ಬ್ಯಾಂಕಿನ ಹತ್ರ ಐತ್ ನೋಡ್ರಿ ಎದುರಿಗೆ ಇಲ್ಲಿ ಮೊಬೈಲ್ ನಂಬರ್ ಐತ್ರಿ ನಿಮ್ದು ಮೊಬೈಲ್ ನಂಬರ್ ಮೂಸಿ ಬೋಲ್ತೀನಿ ಮೊಬೈಲ್ ನಂಬರ್ ಮೂಚಿ ಬೋಲ ಮೊಬೈಲ್ ನಂಬರ್ ಹೇಳ್ರಿ ಸೆವೆನ್ ಜೀರೋ ಒನ್ ನೈನ್ ನೈನ್ ಸೆವೆನ್ ಏಟ್ ಫೋರ್ ಏಟ್ ಜೀರೋ ಈ ನಂಬರ್ ಕಾಂಟ್ಯಾಕ್ಟ್ ಮಾಡಿ ನೀವು ಬರ್ಬೋದ್ರಿ ಸ್ಟೇಷನ್ನಾಗೆ ಸಿಗ್ತಾವೇನ್ರಿ ಹಾಂ ರೀ ಒಂದು ಇಪ್ಪತ್ತು ಕೆ ಜಿ ಬೇಕಾಗಿದ್ದು ರೀ ಅದಾವೇನ್ರಿ ಎಲ್ಲರ ತೊಗೊಂಬಂದು ಕೊಡ್ತೀರಾ ಹಾಂ ನೀವು ಆಟೋ ಬಾಡಿಗೆ ಕೊಡ್ತೀನಿ ನಾ ಹಾಂ ರೀ ಯಾವ ಬೇಕಾದವ್ರು ತಗೊಂಬನ್ರಿ ನಮ್ಮ ನಮ್ಮ ಮನೆ ನಮ್ಮ ಮನೆ ನನ್ನ ನಂಬರ್ ತಗೋರಿ ನೀವು ಫೋನ್ ನಂಬರ್ ಕೊಡ್ತೀನಿ ಕಲ್ಲಾಪುರ್ ಕಲ್ಲಾಪುರ್ ಕೊನ್ನೂರು ಪಾಸ್ ಹಾ ಚಾಚಿ ಚಾರೋ ಬಿಲಿಯಿಂದ ಇಲ್ಲ ಒಂದೆ ಕೊಡ್ರಿ ನೈ ಓ ಇದು ರೊಕ್ಕ ಕೊಡ್ತೀನಿ ರೀ ಪಗಾರ ಕೊಡ್ತೀನಿ ಐತ್ರಿ ಹುಂಚಿ ಗಿಡ ಹೇಳಲ್ಲ ಯಾರ್ಯಾರ ಇದ್ರಿ ಕೇಳ್ರಿ ಕೊಡ್ರಿ ಎಷ್ಟು ಎರಡು ಬ್ಯಾಡ್ರಿ ಚಾಚಿ ನಕೋ ದೊಂದ್ ಹಿಂದಿ ಚಾಚಿ ಎರಡು ತಗೊಂಡಿ ನೋಡ್ರಿ ನಕೋಲ್ಯ ಚಾಚಿ ನಕೋಲ್ಯ ನಾ ನಕೋಲೇ ವಾ ಹಾಂ ಇದ್ಯಾಂಕ್ ಯು ಮೈ ಓದ್ ಖಾನಿ ಬೇಡದ ಕತ್ರಿಲಿ ನಾಲ್ಕೋರು ಅವು ಯಾವ ಚಾಚಿ ನಂದಿಲ್ಲ ಶುಕ್ರಿಯಾ ನಂದಿಲ್ಲ ಕೀರ್ದಂಗಿಲ್ಲ ಚಾಚಿ ಹಾಂ ಅವ್ಯಾಗ ಇಪ್ಪ ಕೆಜಿ ಹೇಗಿದೆ ಅಂಬ್ಲಿ ಹೇಗಿದೆ ಈಗ ನಾನು

ಇದ್ರದು ಎಷ್ಟು ಬ್ಯಾಡ್ರಿ ಚಾಚಿ ನನ್ಗ ಮದ್ಲ ಪಿತ್ತೈತ್ರಿ ಬ್ಯಾಟ್ರಿ ಬರ್ತೀನಿ ಸರಿ ಶುಕ್ರಿಯಾ ನೋಡ್ರಿ ನಮ್ ಚಾಚಿಯರ್ ಎಷ್ಟು ಒಳ್ಳೆವ್ರ ಅದಾರ ಮೊನ್ನೆ ನಾನು ಮಾವಿನಕಾಯಿ ತಗೊಂಡು ಮರ್ತ ಹೋಗಿದ್ದೆ ಹೊಳ್ಳಿ ಈಗ ಫ್ರೀ ಕೊಟ್ರ ನನಗೆ ದೇವ್ರ ಎಷ್ಟ್ ಒಳ್ಳೇದ್ ಮಾಡ್ಲಿ ಅವ್ರಿಗೆ ಹಿಂಗ ಹಿಡಿದುಕೊಳ್ಳಿ ಅಂದ್ರೂರಿ ಕೆತ್ತ ಇಮಾನ್ದಾರೆ ಐನಿ ಶೇತನಪ್ಪ ಯಾರೋ ಒಬ್ರು ಹುಣಸಿಯನ್ನು ಮರ್ತಿದ್ರಂತ ಅವ್ರಿಗೂ ಕೊಟ್ಟಾರ ಕೊಟ್ಟಾರವ್ರು ಏನ್ರಿ ಥ್ಯಾಂಕ್ಸ್ ರೀ ದೇವ್ರು ಒಳ್ಳೇದು ಮಾಡ್ಲಿ ನಿಮ್ಗಲ್ಲ